ಮೊದಲನೇದಾಗಿ PK production Kiran sir first time produce ಮಾಡ್ತಾ ಇದ್ದಾರೆ. Ajay sir hero, Malaika heroine, Ugra Manju sir ಇದ್ದಾರೆ, ಅಚ್ಯುತಣ್ಣ ಇದ್ದಾರೆ, ಗೋಪಾಲ್ ಕೃಷ್ಣ ದೇಶಪಾಂಡೆ ಇದ್ದಾರೆ, ಸುಧಾಮ ಇದ್ದಾರೆ, ರಮೇಶ್ ಇಂದಾರ್ ಇದ್ದಾರೆ, ಸುಮಾರು ಜನ ಆರ್ಟಿಸ್ಟ್ಗಳು ಇದ್ದಾರೆ. ಇದೇ ಜುಲೈಯಿಂದ ನಾವು ಶೂಟ್ ಹೋಗ್ತಾ ಇದ್ದೀವಿ. 60 to 80 days shooting ಅಂದ್ಕೊಂಡಿದ್ದೀವಿ. ಅರ್ಜುನ್ ಜನ್ಯ ಮ್ಯೂಸಿಕ್ ಮಾಡ್ತಾ ಇದ್ದಾರೆ. ನಮ್ಮ ಯೋಗಾನಂದ್ ಸರ್ ಡೈಲಾಗ್ಸ್ ಬರೆದಿದ್ದಾರೆ. Sujnan sir cameraman. First time ನಾನು ಅವ್ರ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ. So 60 to 70 days shoot ಇದೆ. ಬೆಂಗಳೂರು, ಮೈಸೂರು, ಪಾಂಡಿಚೇರಿ. ಆಮೇಲೆ ಈ ಪೋಸ್ಟರ್ ಬಿಟ್ಟ ಮೇಲೆ ನನಗೆ ಭಾಳ ಜನ ಫೋನ್ ಮಾಡ್ತಾ ಇದ್ದಾರೆ, ಭಾಳ ಜನ ಕಮೆಂಟ್ ಹಾಕ್ತಾ ಇದ್ದಾರೆ, ಭಾಳ ಜನ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ಇದು ವಿಗ್ ಸುಮಾರು ಜನ ಬೋಡ ಮಾಡಿಸ್ಬಿಟ್ರೆ ಸಾರು, ಬೋಡ ಮಾಡಿಸ್ಬಿಟ್ರೆ ಸಾರು ಅಂತ ಕೇಳ್ತಾಯಿದ್ರು. ಬಟ್ ನಾನು ಅದು ಬೇಕು, ಗೆಟಪಿಗೆ ಬೇಕಾಗಿತ್ತು. ಸರ್ ಹತ್ರ ಡಿಸ್ಕಷನ್ ಮಾಡಿದಾಗ ಇಲ್ಲ ಮಾಡ್ಸೋಣ, ಕರೆಸಿ ಅಂತಂದರು. ನಾವು ಅವರು ಬಟ್ಟೆ ಸೈಜ್ಗಿಂತ ಜಾಸ್ತಿ ತಲೆ ಸೈಜೇ ಜಾಸ್ತಿ ತೊಗೊಂಡ್ಬಿಟ್ಟಿದ್ದೀವಿ. ಯಾಕಂದ್ರೆ ಐದಾರು ಜನ ವಿಗ್ದವ್ರನ್ನ ಕರ್ಕೊಂಡು ಬಂದೆ, ತೊಗೊಳ್ಳೋರು, ಹೋಗೋರು, ಮಾಡೋರು, ಮತ್ತೆ ಚೆನ್ನಾಗಿರ್ತಿರಲಿಲ್ಲ. ಫೋಟೋ ಶೂಟ್ ಮಾಡೋದು ಯಾವುದೂ ಚೆನ್ನಾಗಿ ಬರ್ತಾ ಇರಲಿಲ್ಲ, ಮತ್ತೆ ಕ್ಯಾನ್ಸಲ್ ಮಾಡೋದು, ಈ ಥರ ತುಂಬ ಆಗಿತ್ತು ನಮಗೆ. ಸಿದ್ದು ಅನ್ನೋರು ವಿಗ್ ಮೇಕರ್, ನನಗೆ ತುಂಬ ಪರಿಚಯದವರು. ಹೇಳ್ದೆ ಹಿಂಗೆ ಆಗ್ತಾಯಿದೆ ಏನು ಅಂತ. ಸರಿ ಬಂದರು ಸರ್ದೆಲ್ಲ ಅಳತೆ ತೊಗೊಂಡು. ಸೊ ಅವರು ಹೇಳಿದ್ರು, ಇಲ್ಲ ಸರ್ ಒಂದು ಕೆಲಸ ಮಾಡೋಣ, ಬಾಂಬೆಲಿ ಸ್ಮೂತಿನ್ ಅಂತ ಒಂದು ಯಾವುದೋ ಕಂಪ್ನಿ ಇದೆ ಸರ್, ಅಲ್ಲಿ ಸಖತ್ತಾಗಿ ಸಿಗುತ್ತೆ, ನ್ಯಾಚುರಲ್ ಆಗಿರುತ್ತೆ. ಈ ಎನಿಮಲ್ ಸಿನಿಮಾದಲ್ಲಿ ರಣಬೀರ್ ಕಪೂರ್ ಹೊಟ್ಟೆ ಮಾಡಿರೋದು, ಪುಷ್ಪಾದವ್ರು ಮಾಡಿದ್ದು, ಮತ್ತು ಜವಾನ್ ಸಿನಿಮಾದಲ್ಲಿ ಶಾರುಖ್ ಸರ್ ಮಾಡಿರೋದು, ಅವರೆಲ್ಲ ಒರಿಜಿನಾಲಿಟಿ ತುಂಬ ಚೆನ್ನಾಗಿದೆ, ಅಲ್ಲಿ ಹೋಗಿ ಮಟೀರಿಯಲ್ ತಂದು ಮಾಡಿದ್ರೆ ಆಗುತ್ತೆ ಸರ್ ಅಂತಂದರು. ಸರಿ ಅಂತ ಒಂದು ಸರಿ ಬಾಂಬೆ ಹೋಗಿ ಅಲ್ಲಿ ಹೋಗಿ ಅಷ್ಟು ಮಟೀರಿಯಲ್ನ ತಂದು ಸರ್ಗೆ ಹೇಳಿದ್ವಿ. ಬಟ್ ಅದು 5 ಅವರ್ಸ್ ಹಂಗೆ ಕೂತ್ಕೋಬೇಕು, ACಯಲ್ಲಿ ಕೂತ್ಕೋಬೇಕು ಅದನ್ನು. ಸೊ ಬಂದು ಸಿಲಿಕಾನ್ ಹಾಕಿ ಮೋಲ್ಡ್ ಹಾಕಿ ಅದು ಮಾಡಿದ್ವಿ. 5 ಅವರ್ಸ್ ಕೂತ್ಕೊಂಡ್ರು, ಮಾಡಿದ್ವಿ. ಹೇಳೋದು ಬೇಡ ಅಂತ ಫಸ್ಟ್ ಪ್ರೆಸ್ ಮೀಟ್ ಆಗಿರೋದ್ರಿಂದ ಇನ್ನೊಂದು ಟೈಟ್ಲ್ ಅದಕ್ಕೆ ಬಿಟ್ಟಿಲ್ಲ ನಾನು. ಅದಕ್ಕೆ ಒಂದು ಬೇರೆ ಬೇರೆ ಪ್ರೋಗ್ರಾಮ್ ಹಾಕ್ಕೊಂಡೆ. ಹಾಂ, ಅನ್ಕೊಂಡಿದ್ದೀವಿ ಸರ್, ಅನ್ಕೊಂಡಿದ್ದೀವಿ. ಹೌದು ಸರ್. ಇಲ್ಲ ಇಲ್ಲ ಇಲ್ಲ, ಬಟ್ ಆ ನೈಜ ಘಟನೆ ಅಂದರೆ ಯಾರನ್ನೂ ಇನ್ಫ್ಲೂಯೆನ್ಸ್ ಆಗಿಲ್ಲ, ಬಟ್ ಆ ಘಟನೆಗಳು ನೋಡಿದ್ದೀವಿ ನಾವು. ಸೊ ಅದನ್ನು ಟಚ್ ಮಾಡಿದ್ದೀವಿ ಸರ್ ಇದರಲ್ಲಿ. ಇಲ್ಲ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಸರ್. ಇಲ್ಲ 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 ಇಲ್ಲ, ನೋ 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 ನೋ, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಹಾಂ ಹಾಂ, ಹೌದು ಹೌದು. ಇಲ್ಲ ಸರ್, ನಾವು ತಲೆಯಲ್ಲಿ ಪ್ಯಾನ್ ಇಂಡಿಯಾ ಇಟ್ಕೊಂಡಿಲ್ಲ. ಸಿನಿಮಾನೇ ಆಗ್ಬೇಕು ಪ್ಯಾನ್ ಇಂಡಿಯಾ, ನಾವು ಮಾಡಲ್ಲ, ಸಿನಿಮಾ ಆಗ್ಬೇಕು ಅಷ್ಟೇ ಸರ್. ಹಾಂ, ಡಬ್ಬು ಮಾಡ್ತೀವಿ ಸರ್, ಡಬ್ ಮಾಡಿದ್ರೆ ಮಾಡ್ತೀವಿ. ಇಲ್ಲ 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 ಸರ್, ಇಲ್ಲ ಇಲ್ಲ.
ಇಲ್ಲ, ನಾವು ನನ್ನ ಅಸೋಸಿಯೇಟ್ ಇದ್ದಾಗೂ ಸರ್ ಜೊತೆ ಸಿನಿಮಾ ವರ್ಕ್ ಮಾಡಿದ್ದೆ ಸರ್. ಆಮೇಲೆ ಕತೆ ಬರೆದಾಗ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಆ ಫ್ಯಾಮಿಲಿ ಆಡಿಯನ್ಸ್ನ ಅಟ್ರಾಕ್ಷನ್ ಮಾಡೋದಂದರೆ ಅಜಯ್ ಸರ್ ಸರ್. ಸೊ ನನ್ನ ಬೇಸ್ಡ್ ಕತೆ ಹಂಗೆ ಇರೋದ್ರಿಂದ ಫ್ಯಾಮಿಲಿ ಅಟ್ರಾಕ್ಷನ್ ಮಾಡಬೇಕಾಗಿತ್ತು ಸರ್. ಅಜಯ್ ಸರ್ಗೆ ಹೋಗಿ ಅಪ್ರೋಚ್ ಮಾಡಿದೆ. ಅವರು ಕೇಳಿದ್ರು, ಇಲ್ಲ ಮಾಡೋಣ, ಬೇರೆ ಥರನೇ ಇದೆ, ಮಾಡೋಣ ಒಂದು ಅಂತಂದ್ರೆ ಅಷ್ಟೇ ಸರ್. ಇದೊಂದೇ ಲುಕ್ ಇಲ್ಲ, ಇನ್ನೂ ಬೇರೆ ಬೇರೆ ಇದೆ ಸರ್. ಜಸ್ಟ್ ಒಂದು ಫ್ರೇಮ್ ಬಿಟ್ಟಿರೋದು ಅಷ್ಟೇ, ನಾನೀಗ ಬೇರೆ ಬರುತ್ತೆ ಸರ್. ಏನಾರು ಅನ್ಕೊಳ್ಳಿ ಸರ್, ಅಡ್ವೊಕೇಟ್ ಆದರೂ ಅನ್ಕೊಳ್ಳಿ, ಎಡಿಟರ್ ಆದರೂ ಅನ್ಕೊಳ್ಳಿ, ಏನಾರು ಅನ್ಕೊಳ್ಳಿ. ಡಬ್ಬಲ್ ಇಲ್ಲ ಸರ್, ತ್ರಿಬಲ್ ಇದೆ. ಇಲ್ಲ ಇದೆ, ತ್ರಿಬಲ್ ಇದೆ. ಬಟ್ ರೋಲ ಶೇಡ ಅದ ಏನಂತ ನಿಮ್ಗೆ ಆಮೇಲೆ ಹೇಳ್ತೀನಿ ಸರ್ ನಾನು ಅಷ್ಟನ್ನು. ಬೆಂಗಳೂರು, ಮೈಸೂರು, ಪಾಂಡಿಚೇರಿ. ಮಲೈಕಾ ಅವರು ಆ್ಯಕ್ಚುಲಿ ಶೂಟಿಂಗಲ್ಲಿದ್ದಾರೆ, ಹೇಳಿದ್ರು ನಮಗೆ 10ರಿಂದ 25ರವರೆಗೂ ಇಲ್ಲ ಅಂತ ಹೇಳಿದ್ರು. ಪಾಪ ಬೆಳಗ್ಗೆನೂ ಮೆಸೇಜ್ ಹಾಕಿದ್ರು, ಫೋನ್ ಮಾಡಿದ್ರು, ಹೇಳಿದ್ರು, ಮುಂಚೆನೇ ಇನ್ಫಾರ್ಮೇಷನ್ ಮಾಡಿದ್ರು. ನಮ್ದು ಗಡಿಬಿಡಿಯಲ್ಲಿ ಫಂಕ್ಷನ್ಸ್ನ ಇದು ಮಾಡಿದ್ವಿ, ಅರೇಂಜ್ ಮಾಡಿದ್ವಿ, ಅದಕ್ಕೆ ಬಂದಿಲ್ಲ.
ಒಂದು ಸಸ್ಪೆನ್ಷನ್ ಕಾನ್ಫಿಡೆನ್ಷಿಯಲ್ ಆಗಿರೋ ಕಾರಣ ಏನು ಅಂತ ಸಪ್ರೇಟ್ ಅದಕ್ಕೆ ಟೈಟಲ್ ಲಾಂಚ್ಗೆನೆ ಒಂದು ಇಡ್ತೀನಿ ಅಂತನಾ?
ಇಲ್ಲ ಅದೇ ಇಲ್ಲ ಇಲ್ಲ, ಹಾಗೇನಿಲ್ಲ ಸರ್. ಈಗ ಏನಾಗಿದೆ ಅಂದರೆ ನಮ್ಮದು ಒಂದು 4-5 ಟೈಟಲ್ ಇದ್ದಾವೆ, ಅದು ಯಾವುದಂತ ಇನ್ನೂ ಫಿಕ್ಸ್ ಮಾಡಿಲ್ಲ. 4ಅಂತೂ ಫಿಕ್ಸ್ ಆಗಿದೆ. ಒಂದೊಂದು ಒಂದೊಂದು ಒನ್ ಬೈ ಒನ್ ಬೈ ಬಿಡೋಣ ಅಂತ, ಕಂಟೆಂಟ್ಗೋಸ್ಕರ ಅಷ್ಟೇ ಸರ್, ಪಬ್ಲಿಸಿಟಿಗೋಸ್ಕರ ಅಷ್ಟೇ, ಇನ್ನೇನಿಲ್ಲ. ಫಸ್ಟು ಪೋಸ್ಟರ್ ಬಿಟ್ಟಿದ್ವಿ, ನೆಕ್ಸ್ಟ್ ಟೈಟಲ್ ಬಿಡ್ತೀನಿ sir. Family thriller sir, family thriller
ಯಾಕೆ ಅಜಯ್ ರಾವ್ ಅವ್ರು ಆಗ್ಬೇಕತ್ತು ಅಂತ? ಯಾಕಂದ್ರೆ ಈ ಹಿಂದೆ ಕೆಲವೊಂದು ಲವ್ ಸಬ್ಜೆಕ್ಟ್ಗಳಾಗಿರ್ಬೋದು, ರೊಮ್ಯಾಂಟಿಕ್ ಫ್ಯಾಮಿಲಿ ಡ್ರಾಮಾಗಳೆಲ್ಲ ನೋಡಿದ್ರೆ ಅಜಯ್ ರಾವ್ ಈ ಶೇಡಲ್ಲಿ ಡಿಫ್ರೆಂಟಾಗಿ ಕಾಣಿಸ್ಕೊಂತಾ ಇದ್ದಾರೆ. ಸೊ ಹೇಗೆ ತಯಾರಾದ್ರು ಅಂತ ಸರ್, ನಿಮ್ಮ ಕತೆಗೆ ಸೂಟ್ ಆದ್ರ ಅಂತ?
sir. ಸರ್ ಅದನ್ನೇ ಹೇಳಿದ್ನಲ್ಲ ಸರ್, ನಾನು ಫೋನ್ ಮಾಡಿದಾಗೆಲ್ಲ ನನಗೆ ಅದನ್ನೇ ಹೇಳ್ತಾರೆ, ಏನು ತಲೆದ ಅಳತೆ ಬೇಕಾ ಅಂತ ಕೇಳೋರು. ಅಷ್ಟು ವಿಗ್ಗಳನ್ನ ಕಳಿಸಿದ್ದೀನಿ ನಾನಲ್ಲಿ, ಅಷ್ಟು ವಿಗ್ಗನ್ನ ಅಳತೆ ತೊಗೊಂಡಿದ್ದೀವಿ ನಾವು. ಬಟ್ ಡೆಡಿಕೇಶನ್ ತುಂಬ ಇದೆ ಸರ್. ಹೇಳಿದ್ರು ಸರ್ 4 ಶೇಡ್ ಬರುತ್ತೆ, 4 ಶೇಡ್ಗೂ ಬೇರೆ ಬೇರೆ ಬಾಡಿನೂ ಶೇಪ್ ಚೇಂಜ್ ಮಾಡಬೇಕಾಗತ್ತೆ ಸರ್. ಸೊ ಅದಕ್ಕೆಲ್ಲ ರೆಡಿ ಇದೆ ಸರ್. ಅದು ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್, ಪ್ರತಿದಿನ ಅಪ್ಡೇಟ್ ಇರುತ್ತೆ ಸರ್.
ಸರ್ ಈಗ ಸರ್.
100% ಗ್ಯಾಪ್ ಇರುತ್ತೆ ಸರ್, ಗ್ಯಾಪ್ ಇರುತ್ತೆ, ಗ್ಯಾಪ್ ಇರುತ್ತೆ. ಟೈಮ್ ತೊಗೊಳುತ್ತೆ ಸರ್, ಹೇಳಿದ್ವಿ ಟೈಮ್ ತೊಗೊಳುತ್ತೆ ಸರ್ ಅದು. ಯಾಕಂದರೆ ಅದು ಹಾಕಿ ಹಾಕಿ ನಿಮಗೆ ಹೇಳಿದ್ನಲ್ಲ ಸರ್, ಅದು ಒಂದು ಸರಿ ಹಾಕಿದ್ರೆ 2 ಡೇಸ್ ಮಾತ್ರ ಹಾಕ್ಬೋದು, ಮತ್ತೆ ಹಾಕೋಕ್ಕಾಗಲ್ಲ ಅದನ್ನು. ಮತ್ತೆ ಬೇರೆನೇ ಹಾಕ್ಬೇಕು, ನೆಕ್ಸ್ಟ್ ಡೇ ಮತ್ತೆ ಬೇರೆನೇ ಹಾಕಬೇಕು. ಅದಕ್ಕೆ ಒಂದು ನಿಮಿಷ. ಹಾಂ ಸರ್, ಕೊಡಿ.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಕಿರಣ್ ಅಂತ. ಬಾಹುಬಲಿ ಅವರು ನಮಗೆ ಫಸ್ಟೇ ಗೊತ್ತಿತ್ತು, ಪರಿಚಯ ಇತ್ತು. ಒಂದು ಸಿನಿಮಾ ಮಾಡಬೇಕು ಅಂತ ನಾವು ಸುಮಾರು ಕತೆಗಳು ಕೇಳಿದ್ದೆ. ಸುಮಾರು ಜನ ನನಗೆ ಕತೆ ಹೇಳಿದರು, ಇಷ್ಟ ಆಯ್ತಿಲ್ಲ. ಬಾಹುಬಲಿ ಅವರು ಒಂದು ಎರಡು ಮೂರು ಕತೆ ಹೇಳಿದರು. ಈ ಈಗ ಏನು ಮಾಡ್ತಾಯಿದ್ದೀವಿ, ಈ ಸಿನಿಮಾ ಕತೆ ನನಗೆ ಇಷ್ಟ ಆಯಿತು, ಮಾಡೋಣ ಅಂತ ಡಿಸೈಡ್ ಮಾಡಿ ನಮ್ಮದು PK production ಅಂತ ಒಂದು ರಿಜಿಸ್ಟ್ರ್ ಮಾಡಿಸಿ PK ಪ್ರೊಡಕ್ಷನಲ್ಲಿ ಸಿನಿಮಾ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದು. ಆಮೇಲೆ ಹೀರೋ ಯಾರು ಅಂತ ಇದು ಮಾಡಿದ್ಮೇಲೆ ಈ ಕತೆಗೆ ಸೂಟ್ ಆಗೋದು ಅಜಯ್ ರಾವ್ ಸರ್ ಅನ್ನೋದಕ್ಕೆ ಸರ್ ಜೊತೆ ಮಾತಾಡ್ದು, ಅವರು ನಮಗೆ ಟೈಮ್ ಕೊಟ್ಟರು, ಎಲ್ಲ ಮಾತುಕತೆ ಆಯಿತು. ಸಿನಿಮಾ ಸ್ಟಾರ್ಟ್ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡ್ದು. ಕೊನೆವರೆಗೂ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಹೇಳಿ ತಿಳಿಸ್ತೀನಿ. ನಮಸ್ತೆ.
ಪ್ರೊಡ್ಯೂಸರ್ ಅಂತ ಹೇಳಿದ್ರಿ.
ಹೌದು.
ಇಷ್ಟೆಲ್ಲ ಖುಷಿ ಖುಷಿಯಾಗಿದ್ದಾರೆ, ಅಜಯ್ ರಾವ್ ಸರ್ ಇದ್ದಾರೆ, ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ದಾರೆ, ಆದ್ರೂ ಆ ಕಣ್ಣಲ್ಲಿ ಭಯ ಕಾಣ್ತಾ ಇದೆಯಲ್ಲ ಯಾಕೆ ಅಂತ?
ಯಾರು ನಮಗೆ ಈ ಫೀಲ್ಡ್ ಅಷ್ಟು ಸ್ವಲ್ಪ ಭಯ ಇದೆ, ಬೇರೆ ಮಾತಾಡಬೇಕು ಅಂದರೆ ಮಾತಾಡ್ಬೋದು ಈಸಿ.
ಯಾಕಂದ್ರೆ ಈ ಹಿಂದಿನ ಸಿನಿಮಾ ನೋಡಿದ್ರೆ ಯುದ್ಧಕಾಂಡ ಒಳ್ಳೆ ಸೂಪರ್ ಹಿಟ್ ಸಿನಿಮಾ ಸಿಕ್ಕಿದೆ. ಸೊ ಆ ಕಾನ್ಫಿಡೆನ್ಸ್ ನಿಮ್ಮಲ್ಲಿ ಕಾಣ್ತಾ ಇಲ್ಲ.
ಅಲ್ಲ, ಸಿನಿಮಾಗೋಸ್ಕರ ಭಯ ನನಗೆ ಕಾಣ್ತಾ ಇಲ್ಲ, ಸಿನಿಮಾ ಮಾಡೋಕೆ ಭಯ ಅಂತ ಅನಿಸ್ತಾ ಇಲ್ಲ. ಈ ಸ್ಟೇಜ್ ಫೇರ್ ಏನಿದೆಯಲ್ಲ ಅದು ಸ್ವಲ್ಪ ನನಗೆ ಡಿಸ್ಟರ್ಬೆನ್ಸ್ ಇದೆ, ಆ ಥರ ಮಾತಾಡ್ತಾ ಇದ್ದೀನಿ ಅಷ್ಟೇ. ಸಿನಿಮಾ ಮಾಡೋಕ್ಕೇನು ಭಯ ಇಲ್ಲ, ಭಯ ಸಿನಿಮಾ ಮಾಡ್ತಾ ಇಲ್ಲ, ಸಿನಿಮಾ ಮಾಡಬೇಕು ಅಂತಲೇ ಸಿನಿಮಾ ಮಾಡ್ತಾ ಇದ್ದೀವಿ.